ಹಾಯ್ ಫ್ರೆಂಡ್ಸ್, ನಾನಿವತ್ತು ಫಿಶ್ ಫ್ರೈ ಮಾಡಾಕತ್ತೀನಿ ನೋಡ್ರಿ ಇವತ್ತು. ಅದಕ್ಕೆ ಫಿಶ್ ತೊಗೊಂಬಂದಾರ ನಮ್ಮ ಮನೆಯವ್ರು. ಎಷ್ಟಂದ್ರೆ ಒಂದು ಅರ್ಧ ಎಷ್ಟು ಇಲ್ಲ 1.5 kg ಅಷ್ಟು ಇರ್ಬೋದು ರೀ. ಅದಕ್ಕೆ ಫಿಶ್ ಫ್ರೈ ಮಸಾಲ ತೊಗೊಂಡಿನಿ, ಉಪ್ಪು ತೊಗೊಂಡಿನಿ ರುಚಿಗೆ ತಕ್ಕಷ್ಟು, ಒಂದು ಲಿಂಬೆಹಣ್ಣು ತೊಗೊಂಡಿನಿ ರೀ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ಅಚ್ಚ ಖಾರದ ಪುಡಿ ನಮಗೆ ಎಷ್ಟು ಬೇಕಷ್ಟು, ಕಾರ್ನ್ಫ್ಲವರ್ ತೊಗೊಂಡಿನಿ ರೀ ಸ್ವಲ್ಪ. ಈಗೆಲ್ಲ ಮಿಕ್ಸ್ ಮಾಡೋಣ ಬನ್ನಿ. ಫಸ್ಟ್ ಲಿಂಬೆಹಣ್ಣ ತೊಳ್ಕೊಂಬಿಡೋಣ, ಒಂದು ತೊಗೊಂಬಿಡೋಣ ತಾಟ್. ಇವು ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡಿನಿ ರೀ ನಾನು. ಜೋಳದ ಹಿಟ್ಟಲ್ಲೇ ಹಿಟ್ಟು ಹಾಕಿ ಒಂದು 3ರಿಂದ 4 ನೀರು ಚೇಂಜ್ ಮಾಡಿ ನೋಡ್ರಿ, ಸ್ವಚ್ಛಾಗಿ ತೊಳ್ಕೊಂಡು ಇಟ್ಕೊಂಡಿನಿ. ಅದಕ್ಕೀಗ ಗ್ರೇವಿ ರೆಡಿ ಮಾಡ್ಕೊಳನ್ರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊತೀನಿ ರೀ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜಾಸ್ತಿನೇ ಇರ್ಬೇಕು ರೀ, ಅಂದ್ರೆ ಟೇಸ್ಟ್ ಆಗುತ್ತೆ ರೀ ಅವು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನ್ ಅಷ್ಟು ತೊಗೊಂಡಿ ನೋಡ್ರಿ. ಸ್ವಲ್ಪ ಉಪ್ಪು ಹಾಕೊತೀನಿ ರುಚಿಗೆ ತಕ್ಕಷ್ಟು. ಮಳೆ ಒಂದು ಬರಾಕತೈತಿ ಮತ್ತೆ, ಮಳೆ ಅಂತೂ 3 ದಿನ ಆತು ನೋಡ್ರಿ ಹಿಡಿದು ಬಿಟ್ಟೈತೆ. ಬಟ್ಟೆ ಒಣಗೋವಲ್ದು ಏನಿಲ್ಲ. ಸ್ವಲ್ಪ ಫುಡ್ ಕಲರ್ ಹಾಕೊತೀನಿ ರೀ, ಅಂದ್ರೆ ಕಲರ್ ಚಂದ ಬರ್ತಾವ್ರಿ ಅವು. ಅಂಗಡಿಯಾಗೆಲ್ಲ ಹಾಕಿರ್ತಾರಲ್ರಿ, ಜಾಸ್ತಿ ಹಾಕಿರ್ತಾರೆ, ಕೆಂಪಗೆ ಹಾಕಿರ್ತಾವೆ. ನಮ್ಮ ಮನೆಯವ್ರು ಬೇಡ ಹಾಕ್ಬೇಡ ಅಂದಾರ, ಅಂದ್ರೂ ಸ್ವಲ್ಪ ಹಾಕ್ಕೊಂತೀನಿ ರೀ. ನೋಡ್ರಿ ಒಂದು ಚಿಟಿಕೆ ಎಷ್ಟು ಹಾಕೊಂಡಿನಿ ನೋಡ್ರಿ. ಅವು ಮೀನಾ ತೊಳಿವಾಗ ಮುಳ್ಳು ಹತ್ತು ಬಿಟ್ಟೈತೆ ನೋಡ್ರಿ. ಎಷ್ಟು ನೋವಾಗತೈತಿ, ಮುಳ್ಳು ಹತ್ತು ಬಿಟ್ಟೈತ್ರಿ. ಅದಕ್ಕೆ ಏನು ಮಾಡ್ಬೇಕು ಹೇಳ್ರಿ ನೀವು. ಸ್ವಲ್ಪ ಹಚ್ಚ ಖಾರದ ಪುಡಿ ಹಾಕೊತೀನಿ, ಸಾಕು, ಸ್ವಲ್ಪ ಅನ್ಸುತ್ತೆ ನನಗೆ. ಕಾರ್ನ್ಫ್ಲವರ್ ಸ್ವಲ್ಪ ಹಾಕೊತೀನಿ. ಈ ಒಂದು ಸುಮಾರು ಒಂದು 1.5 kg ಅಷ್ಟು ಐತ್ರಿ ಇದು ಫಿಶ್. ಒಂದು ಸ್ಪೂನ್ ಸಾಕು ಅನ್ಸುತ್ತೆ ನನಗೆ ಕಾರ್ನ್ಫ್ಲವರ್. ಎರಡು ಹಾಕೊಂಡ್ಬಿಡೋಣ, ಎರಡು ಹಾಕೊಂಡ್ಬಿಡ್ತೀನಿ ತಗೋರಿ. 2 ಸ್ಪೂನ್ ಹಾಕೊಂಡಿನಿ. ಇಲ್ಲಿ ನೋಡ್ರಿ, ಫಿಶ್ ಫ್ರೈ ಮಸಾಲ ತಗೊಂಡೆ ನಾನು. ಅಷ್ಟ್ರೊಳಗೆ ಈ ಫಿಶ್ಶಿಗೆ ಒಂದು ಅರ್ಧ ಲಿಂಬೆಹಣ್ಣು ಹಿಂಡ್ಕೊಂಡ್ಬಿಡಲ್ರಿ. ಯಾಕಂದ್ರೆ ಭಾಳ ಇವು ಫ್ರೈ ಮಾಡ್ತೀವಲ್ರಿ ಎಣ್ಣೆ ಒಳಗೆ ನಾವು ಫ್ರೈ ಮಾಡ್ತೀವಲ್ರಿ, ಭಾಳ ಸ್ಮೂತ್ ಆಗ್ಬಿಡ್ತಾವೆ, ಹೊಡೆದು ಬಿಡ್ತಾವೆ ಎಲ್ಲ. ಇಲ್ಲ ಇದು ಲಿಂಬೆಹಣ್ಣು ಹಾಕಿದ್ರೆ ಹೊಡೆದಿಲ್ರಿ. ಕೈ ಸುಡಾಕತೈತ್ರಿ ಅದು, ಚುರು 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 ಉರಿಯಾಕತೈತೆ ಅದು, ಕೈ ಮುಳ್ಳತ್ತೈತ್ರಿ ಅದಕ್ಕೆ.
ಲಿಂಬೆಹಣ್ಣು ಹೆಚ್ಚಿ ಒಂದು 5 ನಿಮಿಷ ಇಡ್ರಿ. ಈಗ ಒಂದು 5 ನಿಮಿಷ ಇಟ್ಬಿಡೋಣ ಇದು ಫಿಶ್. ಯಾರೂ ಇಲ್ಲ, ನಾನೇ ತಗೋಬೇಕು ನೀರು. ಯಾಕಂದ್ರೆ ಹುಡುಗರು ಸಾಲಿಗೆ ಹೋಗ್ಯಾರ, ನಮ್ಮ ಮನೆಯವರು ಅಂಗಡಿಗೆ ಹೋಗ್ಯಾರ. ಅವ್ರಿಗೆ 2, 2:30 ಬರ್ತಾರೆ ರೀ ಊಟಕ್ಕೆ. ಅಂದ್ರೂ ಮಾಡಿ ನಾನು ಇವತ್ತು ಅಡುಗೆ ಮಾಡೀನಿ. ಅದೇನು ಬರೀ ಇದಕ್ಕೆ ತಿನ್ನಾಕ ಅಷ್ಟೇ ರೀ, ಅದು ಸ್ನ್ಯಾಕ್ಸ್ ಟೈಪ್. ದಾಲ್ ಫ್ರೈ ಮಾಡೀನಿ ನಾನು ಊಟ ಮಾಡಾಕ. ದಾಲ್ ಫ್ರೈ ಮಾಡೀನಿ, ಅನ್ನ ಮಾಡೀನಿ. ಇಲ್ಲಿ ಆಕರ್ಕಿ ಪಲ್ಯ ಐತ್ರಿ ಸ್ವಲ್ಪ, ರೊಟ್ಟಿನೂ ಇರ್ಬೋದು. ರೊಟ್ಟಿನೂ ಅದಾವ ರೀ, ರೊಟ್ಟಿನೂ ಅದಾವ, ಜೋಳದ ರೊಟ್ಟಿನೂ ಅದಾವ ರೀ. ಜೋಳದ ರೊಟ್ಟಿ ನಾನು ಮಾಡೋದಿಲ್ಲ ರೀ, ನಮ್ಮ ಅಕ್ಕಾರ ಮಾಡ್ತಾರೆ. ನಮ್ಮ ಅಕ್ಕಾರ ಕೊಟ್ಟಿದ್ರು, ನಾ ಚಪಾತಿ ಮಾಡ್ತೀನಿ. ಯಾಕಂದ್ರೆ ನಮ್ಮ ಮನೆಯವ್ರಿಗೆ ನನಗೆ ಜೋಳದ ರೊಟ್ಟಿನ ಬೇಕು, ಹುಡುಗರಿಗೆ ಚಪಾತಿ ಬೇಕು. ಹಂಗಂತೇಳಿ ಎರಡು ಮಾಡ್ತೀವಿ ನಾವು. ಜೋಳದ ರೊಟ್ಟಿ ಏನೈತೆ ನಮ್ಮ ಅಕ್ಕಾರ ಕೊಡ್ತಾರೆ ರೀ ಮಾಡಿ. ಪಾಪ ನಮ್ಮ ಕಡಿಮೆ ಬಿದ್ರೆ ಮತ್ತೆ ಮಾಡ್ಕೊತೀನಿ ಅದು ಸ್ವಲ್ಪ. ಹಚ್ಚಿ ಇಟ್ಬಿಡೋಣ. ನಮ್ಮ ಮನೆಯವ್ರು ಬಂದಾಗ ಎಣ್ಣೆ ಕಾಯಿ ಹಾಕಿಟ್ಟು ಫ್ರೈ ಮಾಡ್ಕೊಡ್ತೀನಿ ರೀ. ಅಂದ್ರೆ ಫ್ರಿಜ್ ಒಳಗೆ ಇಡಬೇಕು ರೀ, ಒಂದು 2-3 ತಾಸು ಅಷ್ಟಾರ ಇಡಬೇಕಿದು. ಇಟ್ರನ್ನ ಎಲ್ಲಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಅದು ಮೀನ ಏನೈತ್ರಿ ಎಲ್ಲ ಹಿರ್ಕೊಂತೈತ್ರಿ ಅದ್ರೊಳಗೆ. ಆಮೇಲೆ ನಾವು ಫ್ರೈ ಮಾಡ್ಬೇಕಾದ್ರೆ ರವಾ, ಚಿರೋಟಿ ರವಾ ಅಂತ ಸಿಗುತ್ತೆ ರೀ. ಅದು ಚಿರೋಟಿ ರವಾ ಹಚ್ಚಿ ಫ್ರೈ ಮಾಡಿದ್ರೂ ಬರುತ್ತೆ ರೀ, ಹಂಗೆ ನಾವು ಫ್ರೈ ಮಾಡಿದ್ರೂ ಬರುತ್ತೆ. ನೋಡೋಣ್ರಿ ನಾನು ಹೆಂಗೆ ಮಾಡ್ತೀನಿ, ಅರ್ಧ ಹಂಗೆ ಅರ್ಧ ಹಂಗೆ ಮಾಡ್ಬೇಕಂತ ಮಾಡೀನಿ. ನೋಡ್ರಿ, ನೀವು ಹೆಂಗದಿರಿ? ಎಲ್ಲರೂ ಆರಾಮದಿರಿಲ್ಲ? ಏನು ನನಗೇನು ಹೇಳವಲ್ರಿ ನೀವು. ನಾನು ಒಬ್ಬಾಕಿ ವಟ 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 ಮಾಡಾಕತ್ತೀನಿ. ಪರವಾಗಿಲ್ಲ, ಇರಲಿ, ನಡಿತೈತೆ. ಆರಾಮದಿರಲ್ಲ? ಆರಾಮಿರ್ರಿ. ನಾನು ಆರಾಮದೀನಿ, ನನ್ನ ಮಕ್ಕಳು ಆರಾಮದಾರ. ನಾನು ಒಮ್ಮೆ ನಮ್ಮ ಮನೆಯವ್ರಿಗೆ ಪರಿಚಯ ಮಾಡಿಸ್ಕೊಡ್ಬೇಕಂತೀನಿ. ನಮ್ಮ ಇಲ್ಲ ಪರವಾಗಿಲ್ಲ ನೀವು ಮಾಡು, ಪರವಾಗಿಲ್ಲ ನೀವು ಮಾಡು ಅಂತಾರ. ಅದ್ರೊಳಗೆಲ್ಲ ಕೆಲಸ ಮಾಡ್ಬೇಕು, ಮನೆಯಂದು ಬಟ್ಟೆ ಬಾಂಡೆ, ಅಡುಗೆ ಮಾಡೋದು, ವಿಡಿಯೋ ಮಾಡೋದು. ಈ ವಿಡಿಯೋ ಮಾಡೋದಂದ್ರೆ ನನಗೆ ಭಾಳ ಇಷ್ಟ ರೀ. ಹೆಂಗೆ ಮಾಡ್ತೀನಿ ಹೇಳ್ರಿ ನನಗೆ, ಚಲೋ ಮಾಡ್ತೀನ ಇಲ್ಲ?
ಚಲೋ ಮಾಡಿದ್ರು ಹೇಳ್ರಿ, ಚಲೋ ಮಾಡ್ಲಿಕ್ಕಂದ್ರೂ ಹೇಳ್ರಿ ನನಗೆ. ನಮ್ಮ ಮನೆಯವ್ರು ಭಾಳ ಚಂದ ಮಾತಾಡ್ತಾರೆ, ಭಾಳ ಅಂದ್ರೆ ಭಾಳ ಚಂದ ಮಾತಾಡ್ತಾರೆ ರೀ ಅವ್ರು. ಹೇಳ್ತೀನಿ, ನೀವು ಭಾಳ ಚಂದ ಮಾತಾಡ್ತೀರಿ ಬರ್ರಿ ಅಂಥೇಳಿ. ಇಲ್ಲ ಪರವಾಗಿಲ್ಲ ನೀವು ಮಾಡು, ಇಲ್ಲ ಪರವಾಗಿಲ್ಲ ಮಾಡು ಅಂತ ಹೇಳ್ತಾರೆ. ಅಂದ್ರೂ ಒಮ್ಮೆ ಹೇಳ್ತೀನಿ ರೀ ಅವ್ರಿಗೆ, ಬರ್ರಿ ಪರಿಚಯ ಮಾಡಿಸ್ಕೊಡ್ತೀನಿ. ನೀವು ಮಾಡಿ ಎಲ್ಲ ಫ್ರಿಜ್ ಒಳಗೆ ಇಟ್ಬಿಡ್ತೀನಿ ರೀ ಈಗ. ನನಗೆ ಎರಡು ಹೆಣ್ಣು ಅದಾವ್ರಿ. ಫಿಶ್ ನೋಡ್ರಿ, ಇದು ಮಕ್ಕಳಿಗೆ ಕೊಡ್ಬೇಕು ನೋಡ್ರಿ. ಇದ್ರೊಳಗೆ ಮಿದುಳು ಇರತ್ರಿ, ಅದು ಮಕ್ಳಿಗೆ ಕೊಟ್ರೆ ಭಾಳ ಶಾರ್ಪ್ ಆಗ್ತಾರ್ರಿ ಮಕ್ಳು. ಇದು ಫ್ರಿಜ್ ಒಳಗೆ ಇಟ್ಬಿಡ್ತೀನಿ ರೀ ನಾನು. ಅಷ್ಟ್ರೊಳಗೆ ಬಟ್ಟೆ ಒಕ್ಕೊಂಡ್ಬಿಡ್ತೀನಿ. ಒಕ್ಕೊಂಡು ಆಮೇಲೆ ಅಷ್ಟನ್ನತ್ಲಿಗೆ 2, 2:30 ಅನ್ನತ್ಲಿಗೆ ನಮ್ಮ ಮನೆಯವ್ರು ಬರ್ತಾರೆ. ಆವಾಗ ಫ್ರೈ ಮಾಡಿ ಕೊಟ್ಬಿಡ್ತೀನಿ ರೀ ಅವ್ರು ಬಿಸಿ ಬಿಸಿನ. ಅಂದ್ರೆ ಹುಡುಗರು ಅಂದ್ರೆ ಈಗ 4:30 ಬರ್ತಾರೆ. ಈಗ ಹುಡುಗರು 4:30 ಬರ್ತಾರೆ. ಬಂದು ಊಟ ಮಾಡಿಸ್ತೀನಿ ರೀ ಫಸ್ಟ್ ಅವ್ರು. ಇದು ತಿಂದ್ರೆ ಮತ್ತೆ ಊಟ ಮಾಡೋದಿಲ್ಲ ರೀ ಅವ್ರು. ಫಸ್ಟ್ ಅವರಿಗೆ ಊಟ ಮಾಡಿಸ್ತೀನಿ ರೀ. ಊಟ ಮಾಡಿಸಿ ಆಮೇಲೆ ಸಾಯಂಕಾಲ ಏನೈತ್ರಿ ಸ್ನ್ಯಾಕ್ಸಿಗೆ ಏನಾರ ಕೊಡು ಕೊಡು ಮಮ್ಮಿ, ಮಮ್ಮಿ ಏನಾರ ಮಾಡಿಕೊಡು ಮಮ್ಮಿ ಅಂತ ಹೇಳ್ತಾರೆ. ನೀವು ಹಿಂದಿನ ವಿಡಿಯೋ ನೋಡಿರ್ಬೇಕು. ಅದಕ್ಕೆ ಅದ್ರೊಳಗೆ ನಾ ಎಗ್ ಸಮೋಸ ಮಾಡೀನಿ ರೀ. ಒಮ್ಮೆ ಎಗ್ ಸಮೋಸ ಮಾಡಿಕೊಟ್ಟೆ, ಗಿರ್ಮಿಟ್ ಮಾಡಿಕೊಟ್ಟೆ.
ನೀವು ಮತ್ತೆ
ತಿನ್ನಾಕ ಕೊಡು ಮಮ್ಮಿ, ಏನಾರ ತಿನ್ನಾಕ ಮಾಡಿಕೊಡು ಮಮ್ಮಿ ಅಂತ ಹೇಳ್ತಾರೆ. ಇವತ್ತ ಫಿಶ್ ಫ್ರೈ ಮಾಡಿಕೊಡ್ತೀನಿ ರೀ ಅವ್ರಿಗೆ. ಮತ್ತು ನಾಳೆಗೆ ಏನು ಮಾಡ್ತೀನಿ ನೋಡ್ತೀನಿ ರೀ. ಈಗ ಫ್ರಿಜ್ ಒಳಗೆ ಇಟ್ಟು ಬಿಡೋಣ. ಇದು ಸ್ವಲ್ಪ ಕೈ ತೊಳ್ಕೊತೀನಿ. ಬಾರಿ ಫ್ರಿಜ್ ಒಳಗೆ ಇಟ್ಟು ಬಿಡೋಣ ಇದು. ಫ್ರಿಜ್ ಒಳಗೆ ಇಟ್ಟು ಬಿಡೋಣ ರೀ. ಒಂದು ಎಷ್ಟಾಗೈತ್ರಿ ಈಗ ಟೈಮ್? 12:15 ಗಂಟೆ ಆತು.
3 ಗಂಟೆ
ಈಗ ಬಂದು ನೋಡ್ರಿ ನಮ್ಮ ಮನೆಯವ್ರು. ಇಲ್ಲೇ ಬ್ಯಾಳೆ ಕುದಿಯಾಕ ಹಚ್ಚೀನಿ ನೋಡ್ರಿ. ಇಲ್ಲೇ ದಾಲ್ ಫ್ರೈ ಮಾಡೀನಿ. ಫಸ್ಟ್ ಊಟ ಮಾಡಿಬಿಡ್ಲಿ ಅವರು. ಅಷ್ಟು ಅನ್ನತ್ಲಿಗೆ ನಾನು ಇದು ಕರಿತೀನಿ. ಈಗ ಎಣ್ಣೆ ಕಾದೇದ ಅಂತ ಅನ್ಕೊಂಡಿನಿ. ಅದೇ ನೋಡ್ರಿ, ಒಂದೊಂದು ರವೆ ಹಚ್ಬೇಕಿತ್ರಿ ಅದಕ್ಕೆ. ರವೆನ ಹಚ್ಚಿಲ್ಲ, ಸಾಯಂಕಾಲ ನೋಡ್ತೀನಿ ರೀ. ಒಂದೆರಡು ರವೆ ಹಚ್ಚಿ ಮಾಡ್ಕೊಡ್ತೀನಂತ. ಈಗ ಸದ್ಯಕ್ಕೆ ಹಂಗೆ ಮಾಡ್ತೀನಿ ಅವನ್ನ. ಮೊದ್ಲು ಊಟ ಮಾಡಿಬಿಡ್ರೆ, ಊಟ ಆಗಿಂದ ಒಂದೆರಡು ಪೀಸ್ ತಿಂದು ಹೋಗ್ರಂತ ಅಂಗಡಿಗೆ. ಫಿಶ್ ಫ್ರೈ ರೆಡಿ ಆಗ್ಯಾವ ನೋಡ್ರಿ. ಈಗ ನಮ್ಮ ಮನೆಯವ್ರು ಊಟಕ್ಕೆ ಕುಂತಾರ. ಈಗ ತಿನ್ನಾಕ ಕೊಡ್ತೀನಿ ನೋಡ್ರಿ. ಈಗ ನೋಡ್ರಿ, ಎಷ್ಟು ಚಂದ ಕಾಣತ್ತಾವ ನೋಡ್ರಿ. ತಿನ್ನಾಕು ಅಷ್ಟೇ ಟೇಸ್ಟ್ ಆಗ್ಯಾವ್ರಿ.